ಮಂಜೇಶ್ವರ ಕೃಷಿಭವನ ಹಾಗೂ ಕಾಸರಗೋಡು ಸಿಪಿಸಿಆರ್‌ಐ ಸಂಯುಕ್ತ ಆಶ್ರಯದಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ್ ಕಾರ್ಷಿಕ ಸೆಮಿನಾರ್. ಮಂಜೇಶ್ವರ ಕೃಷಿಭವನ ಹಾಗೂ ಕಾಸರಗೋಡು ಸಿಪಿಸಿಆರ್‌ಐ ಸಂಯುಕ್ತಾಶ್ರಯದಲ್ಲಿ ವಿಕಸಿತ್ ಕೃಷಿ ಸಂಕಲ್ಪ ಅಭಿಯಾನ್ ಎಂಬ ಹೆಸರಿನಲ್ಲಿ ಕಾರ್ಷಿಕ ಸೆಮಿನಾರ್ ನಡೆಯಿತು. ಈ ಕಾರ್ಯಕ್ರಮವು ಮಂಜೇಶ್ವರ ಬ್ಲಾಕ್ ಕಚೇರಿಯಲ್ಲಿ ನಡೆಯಿತು. ಮಂಜೇಶ್ವರ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ಜೀನ್ ಲವಿನೋ ಮೊಂತೇರೋ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಮಂಜೇಶ್ವರ ಕೃಷಿ ಸಹಾಯಕ ನಿರ್ದೇಶಕಿ ಶ್ರೀಮತಿ ಸುಜಿತಾ PS ಮತ್ತು ಕೃಷಿ ಅಧಿಕಾರಿಯಾದ ಶ್ರೀ ಶ್ರೀನಾಥ್ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಕಾಸರಗೋಡು ಸಿಪಿಸಿಆರ್‌ಐನ ವಿಜ್ಞಾನಿಗಳು ಶ್ರೀಮತಿ ಸರಿತಾ, ಶ್ರೀಮತಿ ಸುರೇಖಾ, ಶ್ರೀ ದಿನೇಶ್ ಹಾಗೂ ಕೋಳಿಕೋಡು ಸುಗಂಧ ವೃಕ್ಷ ಸಂಶೋಧನಾ ಕೇಂದ್ರದ ವಿಜ್ಞಾನಿ ಶ್ರೀ ಸುಜೀಶ್ ಅವರು ಕೃಷಿ ವಿಷಯಗಳಲ್ಲಿ ಮಾಹಿತಿ ನೀಡಿ ಸೆಮಿನಾರ್ ಅನ್ನು ಮುನ್ನಡೆಸಿದರು.
ನಮಗೆ ಏನು ಸಮಸ್ಯೆ ಇದೆಯೋ, ಸಮಸ್ಯೆಗಳು ನಿರಂತರವಾಗಿ ಇದ್ದೇ ಇರ್ತದೆ. ಅದರಲ್ಲಂತೂ ಈ ಮಳೆಗಾಲದಲ್ಲಿ ಮೊನ್ನೆ ಬಂದಂಥ ಒಂದು ಮಳೆಗೆ ಸುರಿದದ್ದು, ಒಂದೇ ಮಳೆಗೆ ಅಷ್ಟು ಕೃಷಿ ನಾಶ ಆಗಿದೆ. ಒಂದು ಮೂರ್ನಾಲ್ಕು ವಾರ್ಡ್ಗಳಿಗೆ ಸಂಬಂಧಪಟ್ಟಂತೆ ನಾವು ಹೋಗಿ ನೋಡಿದಂಥದ್ದು, ಸಮೀಕ್ಷೆ ಮಾಡಿದಂಥದ್ದು, ತುಂಬ ನಷ್ಟ ಆಗಿದೆ. ಆ ನಷ್ಟವನ್ನು ಹೇಗೆ ಪರಿಹಾರ ಮಾಡಿಕೊಳ್ಬೇಕು ಅಂತ ಖಂಡಿತವಾಗಿ ಅದು ಪರಿಹಾರ ಸಿಕ್ಕುವುದಿಲ್ಲ. ಆದರೆ ಅದನ್ನು ಆದ ನಷ್ಟವನ್ನು ಯಾವ ರೀತಿಯಲ್ಲಿ ನಾವು ಒಳ್ಳೆಯದನ್ನು ಮಾಡ್ಬೋದು, ಯಾವ ರೀತಿಯಲ್ಲಿ ನಾವು ಉತ್ಪಾದನೆ ಮಾಡಲಿಕ್ಕೆ ಸಾಧ್ಯ ಹೇಳುವಂಥದ್ದು ಸಮೇತ ಇವತ್ತು ನಮಗೆ ಕೇಳಿದರೆ ಅದಕ್ಕೊಂದು ಸಾಧಾರಣವಾಗಿ ಸೊಲ್ಯೂಷನ್ ಸಿಗ್ಬೋದು. ಯಾಕಂತ ಹೇಳಿದ್ರೆ ಇಲ್ಲಿ ಬಂದಂಥವರು ವಿಜ್ಞಾನಿಗಳು, ಕೇಂದ್ರ ಸರ್ಕಾರದ ವಿಜ್ಞಾನಿಗಳು ಅಂತ ಹೇಳಿದಾಗ ಅವರಿಗೆ ತುಂಬ ತುಂಬ ಆದಂಥ ಅನುಭವ ಇರ್ತದೆ, ಜ್ಞಾನ ಇರುತ್ತೆ. ಅದರ ಬಗ್ಗೆ ಒಂದು ಹೇಳುವಂಥ ಎರಡು ಮಾತಿಲ್ಲ. ಅವರೆಲ್ಲರೂ ನಮಗೆ ಇಲ್ಲಿ ತಿಳಿ ಹೇಳಲಿಕ್ಕೆ ಅಂತ ಬಂದಿದ್ದಾರೆ. ಏನು ಅಂತ ಸಮಸ್ಯೆ ಇದ್ರೆ ಅದು ಪರಿಹಾರ.
ಏನು ಅದರ ಬೇಸಿಸ್ ಅಲ್ಲಿ ನೀವು ಕೃಷಿ ಮಾಡ್ತಿದ್ದೀರಾ, ಕರೆಕ್ಟ್? ಮುಂದುವರೆದಿದೆ ಎಲ್ಲಿಂದ ಎಲ್ಲಿವರೆಗೆ ಅಲ್ವಾ? ಸೊ ನಿಮಗೆ ಕೈಯಲ್ಲೇ ಪ್ರಪಂಚ ಇದೆ. ಯಾವ ಎಲ್ಲಿದೆ ಹೇಳಿ ನಿಮ್ಮ ಕೈಯಲ್ಲಿ ಪ್ರಪಂಚ? ಮೊಬೈಲಲ್ಲೇ ಪ್ರಪಂಚ ಇದೆ. ಸೊ ನೀವು ಅಲ್ಲಿ ಇಲ್ಲಿ, ಇವತ್ತು ನಾನು ಹೇಳಿದೆ ಸಿಪಿಸಿಆರ್ಗೆ ಎಷ್ಟು ಜನ ಬಂದಿದ್ದೀರಾ ಅಂತ.